ಬೊಯ್ಯಂದ್ರೆ ಬೊಯ್ಯಲ್ಲ ಆಕೆ.
ಅವ್ನ್ಗೆ ಹಾಕವ.
ಯಾಕ ಮದುವೆಗೆ ಹೋಗಲ್ವಾ?
ಹೋಗ್ತೀನಿ, ಹೋಗ್ಲೇಬೇಕಲ್ಲ, ಹೊರಟಿದ್ದೀನಿ.
ಒಂಟ್ ಕೂತದ್ದಲ್ಲ.
ಏನ್ ಮಾಡ್ತಾ ಇದೀಯ?
ಬತ್ತೀಯಾ ನೀನು?
ನಾನೇ ಮಾಡಕ್ ಬರೋದು ನಿಮ್ಮೂರ್ ಮದ್ವಿಗೆ?
ದಮ್ ಹೋಗ್ತಾಯ್ತಲ್ಲೇ.
ನೀನು ಅಂಡ್ಬೇಕಾಯ್ತಲ್ಲ ಎಲ್ಲ ತಕ್ಕುವೆ.
ಏನು?
ಹೋಗ್ತಾ ಇದ್ದೀನಿ ನಾನು.
ಅಷ್ಟ್ ದಪ್ಪ ಆಗೋಳ್ ಕಣಂಟಿ, ಒಳ್ಳೆ ಆಂಟಿ ಆದಂಗ ಆಗೋಗಳು ಈಗ್ಲೇ. ಮುಖ ಎಲ್ಲ ದಪ್ಪ, ಕೈಯೆಲ್ಲ ದಪ್ಪ ಆಗೋದು.
ನೀನು ತಿನ್ಬೇಡ, ಉಣ್ಬೇಡ, ತಿರ್ಗಾಡ್ಬೇಡ, ಕುಂತಾಳೆ ಕುಂತ್ಕ ದಪ್ಪ ಆಯ್ತು ಚೆನ್ನಾಗಿ.
ಅವಳು ಮನಿಕಳದೇ ಇಲ್ಲ ಗೊತ್ತಾ? ಒಂದ್ ನಿಮಿಷ ಮತ್ತೆ ಬರ್ತಾಳೆ.
ಏನ್ ಮಾಡ್ತಾ ಇರ್ತಾಳೆ?
ತಿರ್ಗಾಡ್ಬೇಕು, ಕೆಲಸ ಮಾಡ್ಬೇಕು.
ಅದು ಆಫ್ ಮಾಡಿ, ವಿಡಿಯೋ ಬರಬಾರ್ದು.
ಅದು ಲಕ್ಷಣಗೈತೆ.
ಹ್ಮ್.
ರವ್ ಬೆಳಗವಳೆ ಅಪ್ಪಳವನೆ.
ಅದು ನನ್ ಮಗ ನಿನ್ ನೋಡು ನಿಂದಾಗೆ.
ನಮ್ಮ ಹಿಂಗನ್ನ ಹಿಂಗ್ ಹಿಂಗ್ ಅಳ್ಳಾಡ್ಸ್ಲಾ?
ಬದ್ನೆಕಾಯಿ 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 ಬದ್ನೆಕಾಯಿ.
ಅದು ಲಕ್ಷಣಗೈತೆ.
ಹ್ಮ್.
ರವ್ ಬೆಳಗವಳೆ ಅಪ್ಪಳವನೆ.
ಅದು ನನ್ ಮಗ ನಿನ್ ನೋಡು ನಿಂದಾಗೆ.
ನಮ್ಮ
ಮನೆಗೆ ಹಂಗೆ ಕಾಲ ಮಾಡು ನೀನು, ದಪ್ಪ ಬೇಡ.
ನನ್ ಮಗ ನೀನ್ ನೋಡ್ಕೊಳಕ್ ಬತ್ತೀಯ ನೋಡು. ರಾತ್ರಿ ಎಲ್ಲ ನಾನೇ ಎದ್ದು ನೋಡ್ಕೊಳ್ಳಲು.
ಇಲ್ಲ.
ಬೆಳ್ದಾನ ಅಂತ ಬತ್ತತಿದ್ದು.
ನೋಡ್ಕೊಂಡ್ರೆ 11 ಗಂಟೆ ತನಕ ಎದಾಡ್ತಿ, ಇನ್ನೇನ್ ಮಾಡ್ಬೇಕು ಹೇಳು? ನನ್ ಮಗ ನನಗೆ ಕೊಡು, ನಮ್ಮ ಮನಸ್ಕೇತೀನಿ ಸುಮ್ಮನೆ.
ಓ, ನೀನು ಭಾರಿ ಮನ್ಸ್ಕತಿಯ ಬಿಡವ ನೀನು ಗಣವ.
ಇಲ್ಲ, ನನ್ ಮಗ ಕೊಡು ನಂತ ಹೊತ್ತು ಕೇಳದ್ ನನ್ ಮಗ.
ನೀನು ಮನ್ಸ್ಕತಿಯ.
ನೀನ್ ಆಡಕ್ಕಂಗ ಆಡ್ತದು
ಒಂದ್ ದಿವ್ಸ ಒಂದ್ ದಿವ್ಸ ಒಂದ್ ದಿವ್ಸ ನೋಡ್ಕೊಂಡಿಲ್ಲ ಕಣಂಟಿ 8 ತಿಂಗಳಿಂದ ಪಾಪ.
ಕಾಕೊಳ್ಳಾರ್ದಂಗ.
ನಮ್ಮಮ್ಮನ ಒಬ್ಳೆ ನೋಡ್ಕೊಂಡಿಲ್ಲ ನಮ್ಮಮ್ಮ.
ಅಯ್ಯೋ, ನಿಮ್ಮ ಅಮ್ಮ ನಿನ್ ಮಗಳು ಅಂತ ನೋಡ್ಕೊಂಡಳೆ.
ಅವಳೊಬ್ಳೆ ನಾನ್ ನೋಡ್ಕೊಂಡಿಲ್ಲ ಪಾಪ ನನ್ನ ಮಗನ.
ನಾವು
ನಮ್ಮಜ್ಜಿನೂ ಒಂದ್ ದಿವ್ಸ ನೋಡ್ಕೊಂಡಿಲ್ಲ, ನಮ್ ಶಂಕರಿನೂ ನೋಡ್ಕೊಂಡಿಲ್ಲ.
ನಾವೇ ನೀರಿದ್ದೀವಿ ಉದುವ ಇಲ್ಲ ಏಳು ಬಟ್ಟೆ ಚಂದ್ರಿದ್ವ.
ನಾನು ನೋಡ್ಕೊಂಡಿದ್ದೀನಿ ಕಣವ, ಕರೆಕ್ಟ್ ಟೈಮಿಗೆ ಊಟ ಮಾಡ್ಕೊಟ್ಟಿದ್ದೀನಿ ನಿಂಗೆ.
ಯಶು ಒಬ್ಳು ಊಟ ಎಲ್ಲ ಮಾಡ್ಕೊಟ್ಟಾಳೆ, ತಿಂಡಿ ಮಾಡ್ಕೊಟ್ಟಾಳೆ, ಹೊಟ್ಟೆ ಹಸು ಕೊಟ್ಟಾಳೆ.
ಸಪ್ಪೆ ಅದು ಕರೆಕ್ಟಾಗಿ ಸಪ್ಪೆನೆ ಮಾಡಿದೀನಿ.
ಅದು ಮಂಚ ತೆಗೆ ತಂದ್ಕೊಡಳು ನಂಗೆ ಊಟ ಊಟ ಅನ್ನೋದ್ಕಿಯ ಹೊಟ್ಟೆ ಸಾಕಾಗೋದು.
ಆಹಾ, ಇನ್ಯಾರು ಏನು ಮಾಡಿದ್ವನವ?
ನಮ್ಮಜ್ಜಿ ಬೀರುದಳೆ ಲಲ್ತಿ.
ತಡಿ ತಡಿ, ಸ್ಟಾರ್ಟ್ ಮಾಡು.
ಬಿಟ್ಬಿಟ್ಟು ಮನ್ಸ್ಬಿಟ್ಟು ಹೋಗಿ ಊಟ.
ನಾವೆಲ್ಲ ಹೋಗಿ ಮನೆ ಬಟ್ಟೆ ಹಾಕೊಂಬರ್ಲಿವು, ಬಟ್ಟೆ ಹೂ ಕಿತ್ಕೊಂಬರ್ಲಿವು. ಮಕ್ಕಳೆಲ್ಲ ಹಂಗೆ ಇರೋವು ಮನೆ ತವ. ನೋಡ್ಕ ನಿನ್ ಮಗವ ಕೆಲವನೇ ನಿನ್ಗೆ ಯಾವಾಗಲೂ ಕೆಲ್ಸದ ಕೇವಿಲ್ಲ, ಮನಿಕೊಂಡು ಯಾವಾಗಲೂ ಮಗ ನೋಡ್ಕೊಳಕ್ಕಾಗಲ್ಲ ಅಂತ.
ಅಯ್ಯೋ, ನೋಡ್ಕೊತೀನಿ ಬಿಡವ, ನನ್ ಮಗ ನಾನೇ ನೋಡ್ಕೊಳ್ವ. ನನ್ ಮಗ ನಾನ್ ನೋಡ್ಕೊಳಕ್ಕಾಗಲ್ಲ ಅಜ್ಜಿ, ನೋಡ್ಕೊತೀನಿ ಬಿಡು.
ನೋಡ್ಕ ಯಾರೇ ಕಷ್ಟ.
ನೀನು ನೋಡ್ಕೋದಾಗಿದ್ದಾಗ ಅದೇ ಮಗನೇ ಹೇಳು ಮಗನೇ ಅಜ್ಜಿಗೆ.
ಹಾ, ನಾನು ನಮ್ಮ ಊರಿಗೆ ಹೋಗ್ಬೇಕು. ಅಯ್ಯೋ, ನಮ್ಮ ಊರಲ್ಲಿ ಅದೇನೇನ್ ಮಾಡ್ತಾಳ ನೋಡೋಣ.
ಏನ್ ಮಾಡೋಣ, ನಮ್ಮ ಊರಿಗೆ ಹೋಗಿ 8 ವರ್ಷ ಆಗೈತೆ ಕಣಂಟಿ. ನಾನು ಹೋಗಿ ಹೋಗ್ಬಾರ್ದು ನಮ್ಮ ಊರಿಗೆ.
ಹೋಗಿ ಹೋಗಂತ ಗೊತ್ತಾಗ್ತದೆ.
ಯಾವತ್ತಾಯ್ತೀರಿ ನೀವ್ ಇವೆಲ್ಲ? ಯಾವತ್ ಕಳ್ಸ್ಕೊಡ್ತೀರ ನನ್ನ ಮಗಳನ್ನ?
ಹೋಗ್ಬಿಟ್ಟು ಒಂದು ವರ್ಷ ಇರುವಂತೆ.
ಆಮೇಲೆ ಏನು ಮ್ಯಾಗಡೆ ಎಷ್ಟೊತ್ತು ಓಡೋಣ ಅನ್ನಂಗೆ ಆತಾಳೆ.
ಅಯ್ಯೋ, ಈ ದರ್ಶನ ಮದ್ವೆ ಆಗತಕ ಹಂಗ ಆಡ್ತೀವಿ. ಮದ್ವೆ ಆದ್ಮೇಲೆ ಹೋಗಕ್ಕೆ ಬೇಜಾರಾಯ್ತ ತಲೆಗೆ.
ಹಾ.
ಬಿದ್ದು ತರ ಅದು ಬಂತಮ್ಮ. ಅಯ್ಯೋ, ಯಾರೋ ಇದ್ದು ಯಾರು ಬರ್ತಾರೋ ಅಲ್ಲ ಅಂತ. ಇನ್ನೇನು ಆಡಿರೋದ್ 3 ವರ್ಷ ಹಂಗ ಆಡ್ತೀವಿ ಅಷ್ಟೇ.
ಯಾರು ಮದ್ವೆ ಆದ್ರು ಯಾರು ಏನ್ ಮಾಡ್ತಾರ, ನಾವ್ ಸರಿಯಾಗಿದ್ರೆ ಯಾರು ಏನು ಮಾಡಲ್ಲ.
ನೀನು ಸರಿಯಾಗಿ ನೋಡ್ಕೋಬೇಕು ಸುಮ್ಮನಿರಕ್ಕ ಪಾಪ.
ಆದ್ರೆ ಈ
ಅಯ್ಯೋ ಪಾಪ ನೋಡ್ದಾ,
ಒಂದ್ ಹುಡುಗಿ ಏನ್ ಮಾಡುತ್ತೆ ಅದು? ಅದಿನ್ನು ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ಕೊಂಡು ನಿಮ್ಮ ಮನೆಗೆ ಬಂದು ಆ ಮಗ ಎತ್ಕೊಂಡು ಬಸ್ರಿಂದಲೂ ಇಲ್ಲೇ ಎತ್ಕೊಂಡು ಪಾಪ ಅದೇನು ಮಾಡುತ್ತೆ ಹುಡುಗಿ?
ಅದೇ.
ಅದಕ್ಕೇನು ಗೊತ್ತಾಗಲ್ಲ, ಏನೂ ಇಲ್ಲ. ನೀವು
ಅವಳು ಒಳ್ಳೇದಕ್ಕೆ ಮಡಿಕೊಂಡ್ರದು ನಾ.
ಅಲ್ಲ, ನನ್ ಮಗ ಆಗಿದ್ರೆ ಅಂತ ನೀವು ನೋಡ್ಕತಿರ್ಲೇನೋ. 3 ತಿಂಗಳು ನೈಟು ಮನಿಕೊಳ್ಳಿಲ್ಲ, 3 ತಿಂಗಳು ಬೆಳಗ್ಗೆನೂ ಮನಿಕೊಳ್ಳಿಲ್ಲ.
ಹಾಂ, ಅವಳು ಯಾರಿಗೂ ಹುಟ್ಟಂತ ಮಕ್ಕಳು ಅವಳಿಗೆ ಹುಟ್ಟ್ಯಾವೆ.
ಹಾ, ಯಾಕೆ ಅವ್ ಕಳ್ಸ್ಯಾಳ ಹಂಗ್ ಬುದ್ಧಿಯ.
ನಿಶಂಗೆ ನಿಶಂಗೆ ಯಾರಿಗೂ ಹುಟ್ಟಂತ ಮಗ ಹುಟ್ಟೈತೆ ಮಗಳು, ಅದಕ್ಕೆ ಅವಳ ನೋಡ್ಕೆತಾಳೆ.
ಅಲ್ವಾ ಮಗ್ನೆ?
ನಮಗೆಲ್ಲ ಮಕ್ಳು ಹುಟ್ಲೇ ಇಲ್ಲ, ಮಕ್ಳನ್ನ ಬೆಳೆಸ್ಲೇ ಇಲ್ಲ, ನಾವು ಮಕ್ಳನ್ನ ಎತ್ಕೊಳ್ಳೇ ಇಲ್ಲ, ಮಕ್ಳನ್ನ ಆಡಿಸ್ಲೇ ಇಲ್ಲ.
ಜಗಳ ಆಡ್ತೈತೆ ಅದುವೇ.
ಇವಳ್ದೊಂದೇ ಸೀಮೆಗಿಲ್ದ ಮಗ ಇವಳ್ದು ನಿಶಂದು.
ನಮ್ಮಲ್ಲಿ 6 ಮಕ್ಳು, ಒಂದಾರ ಹಿಂಗ
ಹಾಂ, ನಮ್ಮ ಅಕ್ಕ 6 ಮಕ್ಳನ್ನ ಎತ್ತಿರೋದು. ಅದು ಹುಲ್ಲಿಗೆಲ್ಲ ಹೋಗೋದಂತೆ ಮಕ್ಳನ್ನ ಬಿಟ್ಟು. ನಮ್ಮನ್ನೆಲ್ಲ ಮನ್ಸಿ ಮನ್ಸಿ ಯಾರ್ಯಾರ ತಲ ನೋಡ್ಕೊಳ್ರಿ ಅಂತ ಹೇಳಿ
ಬಟ್ಟೆ ಒಗ್ಯಕ್ ಹೋಗೋದು, ಸೌದೆ ತರಕ್ ಹೋಗೋದು, ಕಸ ಕಸ ಹಾಕ್ಬೇಕು.
ನಿಮ್ಗೆ ಹಂಗೆ ಮಾಡ್ಬೇಕಾಗಿತ್ತು. ಏನು ನಿನಗೆ ನೀರು ಹಿಡಿಯೋಕ್ಕೊಬ್ರು, ಊಟ ಕೊಡೋಕ್ಕೊಬ್ರು, ಪಾತ್ರೆ ತೊಳೆಯೋಕ್ಕೊಬ್ರು, ಬಟ್ಟೆ ಹಾಕೋಕ್ಕೊಬ್ರು.
ಹ್ಮ್
ಏನ ಎಲ್ಲ ಪುಣ್ಯ ಮಾಡಿದೀವಿ ಕಣವ.
ಹ್ಮ್
ಹಾಂ, ಈಗಿನ ಕಾಲದ ಪುಣ್ಯ ಅದು. ನಮಗೆ ನಮ್ಮ ಅಮ್ಮನ ಕಾಲದ್ದೋಗ್ಲಿ ನಮಗೆ ಆ ಥರ ಮಾಡೋರಿಲ್ಲ.
ಅಲ್ಲ, ನಮ್ಮ ಅಜ್ಜಿನೇ ಗ್ರೇಟ್. ಆರ್ ಎತ್ಕಣ ನನಗೆ ಇದೊಂದಕ್ಕೆ ಸಾಕಪ್ಪ
ನಿಮ್ಮಮ್ಮ 4 ತಿಂಗಳ ಮಗ ಕಟ್ಟೆಲ್ ಹೋಗಿ ಬಟ್ಟೆ ಸೆಣ್ದಿದ್ದಿ ಮಗೆ ಕಟ್ಟೆಲಿ
ಸಾಕಪ್ಪ ಸಾಕು, ಇದೊಂದೇ ಸಾಕು ನನಗೆ ನಂಗಾಗೈತೆ.
ಕಣಂತ ಬಿಟ್ಟೋಗೋದು ಮಂತ ಅಳೋವು ಬೈಯೋರು ಎಲ್ಲವ ಕಣ ಕಣ ತಕೋತಿಯಲ್ಲ ಬಿಟ್ ಬಿಟ್ ಮಗವ ಮಕ್ಳು.
ಇನ್ನಂಗ್ ಮಾಡು
ಅವಾಗೆಲ್ಲ ಕಣ ಹೊಲ ಹೊಲ ಕುಯ್ಯೋಗಿದ್ರೆ ಹೊಲ ಕುಯ್ಯೋಕೆ ಹೋಗೋರು, ಕಳೆ ಕೀಳೋಗಿದ್ರೆ ಕಳೆ ಕೀಳಕ್ಕೆ ಹೋಗೋರು.
ಅಯ್ಯೋ ರಾಮ.
ನಿಮ್ಗೆ ಏನೂ ಇಲ್ಲ, ನಿಮಗೆ ಮಗ ಸಾಕಕ್ಕೆ ಒಂದೊಂದೇ ಸಾಕು ಅಂತೀರಲ್ಲ.
ಸಾಕಣವ, ಒಂದೇ ಸಾಕು ನನಗೆ. ಆ ದೇವ್ರು ಬೇಡ್ಕೊಂಡ್ಬಿಡ್ತೀನಿ, ಇದೊಂದೇ ಸಾಕಣಪ್ಪ. ರಾಹುಲೊಬ್ಬವನೇ ಇವಳೊಬ್ಳವಳೆ, ಸಾಕು ನಂಗೆ. ಅಲ್ಲ ಮಗ್ಳೇ, ಯಾರು ಬೇಡ ಮಗ್ಳೇ, ಅವನು ಹುಡುಗ ನೀನು ಹುಡುಗಿ ಸಾಕು.
ಮರ ತಂಬ ಇಲ್ಲಿ
ಈ ಅಜ್ಜಿ ಒಂದು ಪಾಪ ಸಣ್ಣ ಹುಡುಗಿ,
ಹೂವ.
ಸಣ್ಣ ಹುಡುಗಿ ನೋಡು ನೋಡ, ನಿನ್ನ ಸ್ವಲ್ಪ ವಯಸ್ಸಾದಾಗ ಹೆಂಗೆ ನೋಡ್ಕೆತ್ತೀರ ಅಂತ ನೋಡ್ತೀನಿ.
9 ತಿಂಗಳು ಪಾಪ.
ಗೊತ್ತಾಗುತ್ತೆ ಬಣ್ಣ
ಓ,
ಅಯ್ಯ ಹೋಗಜ್ಜಿ, ನಾವು ಚೆನ್ನಾಗಿ ನೋಡ್ಕೋತೀವಿ.
ನೋಡ, ಗೊತ್ತಾಗುತ್ತೆ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ, ಮರಕತ್ತರ ಮ್ಯಾಗ ಕಾಲೆಲ್ಲ ಕೆಳಗೆ.
1 2 3 ಎಲ್ಲ ಆಯ್ತಾ? ಚೇರ್ ಕುಯ್ಯೋದು ಮಧ್ಯಕ್ಕೆ, ಅದ್ರ ಮೇಲೆ ತಡ ಮಡಗ್ತೀವಿ, ಪೈಪ್ ಹಿಡಿದು ಬಿಡ್ತೀವಿ.
ನೀರ್ ತಮ್ಮ ಇಲ್ಲಿ.
ಅದು ಹೇಳೋದು ಸುಲಭ ಕಣವ, ಪೈಪ್ ಹಿಡಿತೀವಿ ಅಂತವ,
ಹೇಳ್ದಂಗಲ್ಲ ಅದು.
ಆಮೇಲೆ ಕರ್ಕೊಂಬಂದು ಸ್ನಾನ ಮಾಡಿಸಿ, ಡೈಲಿ ಸ್ನಾನ ಮಾಡಿಸಿ, ನೀಟಾಗಿ ಸೀರೆ ಒರೆಸಿ ಮಾಡಿಸ್ತೀವಿ.
ಮಾಡೋಗ್ಲೇ ಗೊತ್ತಾಗದು.
ನೋಡೋಣ ಗೊತ್ತಾಗುತ್ತೆ.
ಹ್ಞೂ, ನೋಡಂತ.
ಬಿಸಿನೀರ್ ಕೊಡಾಡ.
ಯಾರು ಮಾಡ್ತಾರೋ ಮಾಡಲ್ಲ, ನಾನ್ ಮಾಡ್ತೀನಪ್ಪ. ಸಾಕ್ಬಿಡೆ, ಜಾಸ್ತಿ ಓವರ್ ಆಯ್ತತೆ.
ಅನ್ನ ಹಿಂಗನ್ನ ಹಿಂಗ್ ಹಿಂಗ್ ಅಳ್ಳಾಡ್ಸ್ಲಾ?
ಬದ್ನೆಕಾಯಿ, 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 ಬದ್ನೆಕಾಯಿ.
ಇದಂತ ಐಲು ಈ ನನ್ನ ಮಗನ ಅಂತ ನಮ್ ತಲೆ ತಿಂತಾಕೊಂಡು ಇವು ಸಣ್ಣ ಸವಾಸ.
ಕ್ಯಾಮ್ರಾ ಆನ್ ಆತದಂಗೆ ಎಲ್ಲ.
ಅದು ಪೈಪ್ ಕುಯ್ತಾರಲ್ಲ, ಅದ್ರ ಕುಯ್ತಿದ್ದ ಅವತ್ತ ಇದೇ ಕರ ಕರ ಅನ್ಸ್ತಾನಲ್ಲ ಅಂತ ಬಂದೆ.
ಅಲ್ಲೇ ನಾನು ಕೊಡ್ತೀನಿ.
ಅದು ಆಧಾರ್ ಕಾರ್ಡ್ ಅರ್ಧ ಕೂತಿದ್ದ.
ನೋಡಿ ಹೆಂಗಾಡ್ತಾರೆ. ನೀನ್ ಯಾರ ಕರ್ನು ಹೋಗ್ಬೇಡ, ಸುಮ್ ದುಡ್ಡ ಮುಟ್ಟ ಕುತ್ಕೋ ಅಂತವ. ನೋಡಿ ನೀನ್ ಎಲ್ಲ ಬೈತಾರೆ.
ನಿನ್ ಮಕ್ಳು ಬರ್ತಾನೆ.
ಹಿಂಸೆ ಹಾಕಿಲ್ವಲ್ಲ.